Blackheads and whiteheads remove ಮಾಡೋದಕ್ಕೆ ಎರಡು ಬೆಸ್ಟ್ ಮೆಥಡ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನು ತೋರಿಸ್ತಿರುವಂಥ ಎರಡು ಮೆಥಡಿಂದನೂ ಕೂಡ ನೀವು ಇನ್ಸ್ಟೆಂಟ್ ಆಗಿ ರಿಸಲ್ಟ್ನ ನೀವು ಎಲ್ಲ ಹೆಣ್ಮಕ್ಳಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನೋಡ್ಬೋದು. ಈ ಒಂದು
Blackheads and whiteheads ಬರೋದಕ್ಕೆ ಮೇನ್ ರೀಸನ್ ಅಂದರೆ ನಿಜವಾಗ್ಲೂ ಕೂಡ ವಂಡರ್ ಆಗಿರುತ್ತೆ.
ಸೊ ಇದಂತೂ ನಮ್ಮ
ಸೊ ಟ್ವೆಂಟಿ ಗ್ರಾಮ್ಸ್ ಅಷ್ಟೇ ಇರುತ್ತೆ ಇದು. ನನಗಂತೂ ಒಂದು ಅಪ್ಲೈಯಲ್ಲೇ ರಿಸಲ್ಟ್ ತುಂಬ ಚೆನ್ನಾಗಿದೆ. ಹಾಗೇನೆ ಸಕ್ ಮಾಡ್ಕೊಂಡ್ಬಿಡುತ್ತೆ. ಆರಾಮಾಗಿ ಇಟ್ಕೊಂಡು ಹೋಗಿ ನೀವು ಯೂಸ್ ಮಾಡ್ಬೋದು.
ನಾನು
ಒನ್ ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಒಳ್ಳೆ ರಿಸಲ್ಟ್ನ ನನಗೆ ಕೊಟ್ಟಿದೆ. So welcome back to my YouTube channel.
Hello everyone,
ನಾನು ನಿಮ್ಮ Chandana Sandeep. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ತಮ್ಮನೆಲ್ಲ ನೋಡಿದ ಹಾಗೇನೆ blackheads and whiteheads remove ಮಾಡೋದಕ್ಕೆ ಎರಡು ಬೆಸ್ಟ್ ಮೆಥಡ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬಾನೇ ಒಂದು ಮೆಥಡಲ್ಲಿ blackheads and whiteheads remove ಮಾಡ್ಕೊಂಡು ನಾನು ತೋರಿಸ್ತಿರುವಂಥ ಎರಡು ಮೆಥಡಿಂದನೂ ಕೂಡ ನೀವು ಇನ್ಸ್ಟೆಂಟ್ ಆಗಿ ರಿಸಲ್ಟ್ನ ನೀವು ನೋಡ್ಬೋದು.
ಇವತ್ತು ನೋಡ್ಬೋದು.
ಸೊ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ ಒನ್ ವೀಕ್ ಇಲ್ಲಾಂದರೆ ಫಿಫ್ಟೀನ್ ಡೇಸ್ ಆದರೂ ನೀವು ಟ್ರೈ ಮಾಡಬೇಕು ಬೆಸ್ಟ್ ರಿಸಲ್ಟ್ಗೆ. ಸೊ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೊ ಎಲ್ಲ ಹೆಣ್ಮಕ್ಳಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬಟ್
ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಒಂದು blackheads and whiteheads ಬರೋದಕ್ಕೆ ಮೇನ್ ರೀಸನ್ ಅಂದರೆ ನಮ್ಮ ಫೇಸಲ್ಲಿ ಪ್ರೊಡ್ಯೂಸ್ ಆಗುವಂಥ oiliness. So oiliness oily skin ಇರೋರಿಗೆ ಈ blackheads and whiteheads ಅನ್ನೋದು ತುಂಬ ಕಾಮನ್ ಆಗಿರುತ್ತೆ.
skin ಆ್ಯಂಡ್ ಇದ್ರ ಜೊತೆ
ಜೊತೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದನೂ ಕೂಡ blackheads and whiteheads ಕಂಡು ಬರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಎರಡು ಮೆಥಡ್ನ ಶೇರ್ ಮಾಡ್ತಾ ಇದ್ದೀನಿ.
ಸೊ ಓನ್ಲಿ
ಸೊ ಈ ಎರಡು ಮೆಥಡಲ್ಲಿ ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗುತ್ತೆ ಆ ಮೆಥಡ್ನ ನೀವು ಯೂಸ್ ಮಾಡ್ಕೊಂಡು ಇನ್ಸ್ಟೆಂಟ್ ಆಗಿ ನೀವು blackheads and whiteheads remove ಮಾಡ್ಕೊಳ್ಬೋದು. ಫಸ್ಟ್ ಮೆಥಡ್ ಬಗ್ಗೆ ಮಾತಾಡಬೇಕು ಅಂದರೆ ಈ ಒಂದು ಜೆಟ್ ಕೇರ್ ಎಸ್ ಅನ್ನುವಂಥ ಒಂದು ಕ್ರೀಮ್ ನೀವು ನೋಡ್ತಾ ಇರ್ಬೋದು. ಸೊ ಜೆಟ್ ಕೇರ್ ಎಸ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನೀವು ಫುಲ್ ರಿವ್ಯೂನ ನೋಡ್ಬೋದು. ಹಾಗೆಯೇ ಇದರಿಂದ ಯೂಸ್ಫುಲ್ ಏನು ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಆ್ಯಂಡ್ ರಿಸರ್ಚ್ ಮಾಡಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಯಾವುದೇ ಒಂದು ಕ್ರೀಮ್ನ ಆಗಲಿ ನಾವು ಹಾಗೇನೆ ಯೂಸ್ ಮಾಡೋಂಗಿಲ್ಲ. ಸೊ ಪ್ಯಾಚ್ ಟೆಸ್ಟ್ನ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೊಳ್ಬೇಕು. ಸೊ ಇದಂತೂ ನಿಜವಾಗ್ಲೂ ಕೂಡ ವಂಡರ್ ಆಗಿರುತ್ತೆ. ಸೊ ಟ್ವೆಂಟಿ ಗ್ರಾಮ್ಸ್ ಅಷ್ಟೇ ಇರುತ್ತೆ ಇದು, ಬಟ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಜೆಟ್ ಕೇರ್ ಎಸ್ ಅಂತ ನಾನು ಆಲ್ರೆಡಿ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ಇದು ಲಿಂಕ್ ಆ್ಯಂಡ್ ಇದು ನೇಮ್ ಕೂಡ. ಸೊ ನೀವು ಬೇಕಾದರೆ ರಿಸರ್ಚ್ ಮಾಡಿ ಗೂಗಲಲ್ಲಿ ರಿವ್ಯೂ ನೋಡಿಬಿಟ್ಟು ನೀವು ತಗೊಳ್ಬೋದು. ಹಾಗೇನೆ ಇದು ಸ್ಯಾಲಿಸೈಟಿಕ್ ಆಸಿಡ್ ಆಗಿರೋದ್ರಿಂದ ಈ ಒಂದು ಬ್ಲ್ಯಾಕ್ ಹೆಡ್ ಆ್ಯಂಡ್ ವೈಟ್ ಹೆಡ್ಸ್ನ ರಿಮೂವ್ ಮಾಡೋದಕ್ಕೆ ಈ ಒಂದು ಕ್ರೀಮ್ ನಿಜವಾಗ್ಲೂ ಕೂಡ ವಂಡರ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ನನಗಂತೂ ಒಂದು ಅಪ್ಲೈಯಲ್ಲೇ ರಿಸಲ್ಟ್ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಕ್ರೀಮ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ.
ಸೊ ನಿಮಗೂ ಕೂಡ
ಸೊ ಈ ಒಂದು ಕ್ರೀಮ್ನ ಜಸ್ಟ್ ಯಾವ ಥರ ಅಪ್ಲೈ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ತಾ ಇದ್ದೀನಿ.
ಮೊದಲಿಗೆ
ಮೊದಲಿಗೆ ನಾವು ಯಾವುದೇ ಒಂದು ಕ್ರೀಮ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫೇಸ್ ತುಂಬಾನೇ ಕ್ಲಿಯರ್ ಆಗಿರಬೇಕು. ಸೊ ಯಾವುದೇ ರೀತಿಯ ಮೇಕಪ್ ಇರಬಾರ್ದು. ಸೊ ಮೇಕಪ್ ಇದ್ದು ನೀವು ಏನಾದರೂ ಒಂದು ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ರ್ಯಾಷಸ್ ಆಗುವಂಥ ಚಾರ್ಜಸ್ ಇರುತ್ತೆ. ಸೊ ಹಾಗಾಗಿ ಅವಾಯ್ಡ್ ಮಾಡಿ ಮೇಕಪ್ ಇದ್ದಾಗ. ಸೊ ಇದನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಟಿಶ್ಯೂ
So almost blackheads and whiteheads ಇರುವಂಥದ್ದು ಮೂಗಿನ ಭಾಗದಲ್ಲೇ ಇರುತ್ತೆ. ಸೊ ಹಾಗಾಗಿ ಇಲ್ಲೇ ತೋರಿಸ್ತಾ ಇದ್ದೀನಿ, ಅಪ್ಲೈ ಮಾಡಿ. ಆ್ಯಂಡ್ ಈ ಭಾಗದಲ್ಲಿ ತುಂಬಾ ಇರುತ್ತೆ. ಸೊ ತುಂಬ ಜನಕ್ಕೆ ಆ್ಯಂಡ್ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಅಂತೇನಿಲ್ಲ, ಡಿಫ್ರೆನ್ಸ್ ಏನಿಲ್ಲ, ಎಲ್ಲರಿಗೂ ಕೂಡ ಇರುತ್ತೆ. ಬಟ್ ಜಾಸ್ತಿ ಗರ್ಲ್ಸು ಇದ್ರ ಬಗ್ಗೆ ಕಾನ್ಷಿಯಸ್ ಆಗಿರ್ತಾರೆ ಅಷ್ಟೇ. ಏನೋ ಕೂಡ ಒಂಚೂರು ಕೂಡ ಮೇಕಪ್ ಇರಬಾರ್ದು. ಈ ಥರ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ವೈಪ್ ಮಾಡ್ಕೊಂಡು ತುಂಬ ಜನಕ್ಕೆ ಇಲ್ಲೂ ಈ ಭಾಗದಲ್ಲೂ ಕೂಡ ಚಿನ್ನಲ್ಲೂ ಕೂಡ ತುಂಬ blackheads and whiteheads ತುಂಬ ಇರುತ್ತೆ. ಇವಾಗ ಈ ಒಂದು ಕ್ರೀಮ್ನ ಜಸ್ಟ್ ತಗೊಂಡಿರೋದು. ಸೊ ಒಂದು ಡ್ರಾಪ್ ತಗೊಂಡ್ರೆ ಸಾಕಾಗತ್ತೆ, ಜಾಸ್ತಿ ಏನು ತಗೊಂಡ್ಬಿಡಿ. ಜಸ್ಟ್ ಈ ಥರ ಮುಂದೆ ಜಸ್ಟ್ ಈ ಥರ ಅಪ್ಲೈ ಮಾಡಿದ್ರೆ ಸಾಕಾಗುತ್ತೆ. ತುಂಬ ರಬ್ ಮಾಡೋದು ಬೇಡ, ಏನು ಬೇಡ, ಜಸ್ಟ್ ಸ್ಪ್ರೆಡ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಈ ಥರ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಮಾಡಿ ಓವರ್ ನೈಟ್ ಬಿಟ್ಟು ನೀವು ಮಾರ್ನಿಂಗ್ ಫ್ರೆಶ್ ವಾಟರಲ್ಲಿ, ಅಂದರೆ ಹಾಟ್ ವಾಟರ್ ಆಗಿರ್ಬೋದು ಇಲ್ಲ ಕೋಲ್ಡ್ ವಾಟರ್ ಆದರೂ ಆಗಿರ್ಬೋದು, ಸೊ ಚೆನ್ನಾಗಿ ವಾಶ್ ಮಾಡಿ ಅಷ್ಟೇ.
ಅಷ್ಟೇ.
ರಿಸಲ್ಟ್ ನೀವು ಒನ್ ಇಲ್ಲ ಎರಡು ವಾಶಲ್ಲ ನೀವು ಆರಾಮಾಗಿ ರಿಸಲ್ಟ್ನ ನೀವು ನೋಟಿಸ್ ಮಾಡ್ಬೋದು.
ನೀವು
ಈ ಥರ ಕ್ಲೀನಾಗಿ ಮಸಾಜ್ ಮಾಡಬೇಕಷ್ಟೇ. ಅದು ಬಿಟ್ಟು ನೀವು ರಬ್ಬೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಜಸ್ಟ್ ಅಪ್ಲೈ it ಅಷ್ಟೇ. ಕ್ಲೀನಾಗಿ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ಇದೆ, ವೈಟ್ ಹೆಡ್ಸ್ ಇದೆ ಎಲ್ಲ ಅಪ್ಲೈ ಮಾಡ್ಕೊಂಡು ಆದಮೇಲೆ ನೀವು ಮಾರ್ನಿಂಗ್ ವಾಶ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಈ ಒಂದು ಕ್ರೀಮ್ನ ನೀವು ಆಲ್ಮೋಸ್ಟ್ ಜಾಸ್ತಿನೇ ಬರುತ್ತೆ, ಒನ್ ಮಂತಿಂದ ಟೂ ಆರ್ ತ್ರೀ ಮಂತ್ಸ್ ತನಕ ಬರುತ್ತೆ. ಸೊ ಎಷ್ಟು ತಿಂಗಳು ನೀವು ಯೂಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್. ಬಟ್ ನಾನೇನಂದರೆ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದಿಲ್ಲ, one or two or three days use ಮಾಡ್ತೀನಿ. ಅಂದರೆ ಡೈಲಿ ಯೂಸ್ ಮಾಡೋದಕ್ಕಿಂತ ಒಂದು ವೀಕ್ಲಿ ಒಂದು ಥ್ರೈಸ್ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಟ್ವೈಸ್ ಇಲ್ಲ ಥ್ರೈಸ್ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಡೈಲಿ ಯೂಸ್ ಮಾಡುವಂಥ ನೆಸೆಸರಿ ಇರೋದಿಲ್ಲ. ಸೊ ಇನ್ನು ಕೆಲವರಿಗೆ ಏನಾದರೂ ಡೈಲಿ ಜಾಸ್ತಿ blackheads and whiteheads ಇದೆ ಅಂದರೆ ಡೈಲಿ ಯೂಸ್ ಮಾಡಿದ್ರು ಕೂಡ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಸೊ ನನಗೆ ಯಾವಾಗ whiteheads and blackheads ಸ್ವಲ್ಪ ಡಿಮ್ ಆಗ್ತಾ ಇದೆ ಅಂತ ಅನಿಸಿದಾಗ ನಾನು ಇದನ್ನು ಸ್ಟಾಪ್ ಮಾಡ್ತೀನಿ. ಮತ್ತೆ ಯಾವಾಗ blackheads and whiteheads active ಆಗುತ್ತೆ, ಸೊ ಅವಾಗ ಮತ್ತೆ ಅಪ್ಲೈ ಮಾಡ್ತೀನಿ. So one or two days apply ಮಾಡಿದ್ರೆ ಸಾಕಾಗುತ್ತೆ. ಸೊ ಆ ಥರ ಮಾಡ್ತೀನಿ.
ಸೊ ಈ
ಒಂದು ಕ್ರೀಮ್ ನಿಮ್ ನಿಜವಾಗ್ಲೂ ಕೂಡ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಜೆಟ್ ಕೇರ್ ಎಸ್ ಅನ್ನೋ ಸ್ಕ್ರೀನ್ ಮೇಲೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ಬಟ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದನ್ನು ಮೆನ್ಷನ್ ಮಾಡಿದ್ದೀನಿ, ಲಿಂಕ್ ಕೂಡ ಹಾಕಿರ್ತೀನಿ. ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ನಾನು ಅಮೆಜಾನ್ನಲ್ಲಿ ಬೈ ಮಾಡಿದ್ದು, ಸೊ ನಿಮಗೂ ಕೂಡ ಅಮೆಝಾನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಇನ್ನೊಂದೇನೆಂದರೆ ಈ ಕ್ರೀಮ್ನ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಫೇಸ್ಗೆ ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಳಿ. ಸೊ ನೀವು ಕೈ ಭಾಗಕ್ಕೆ, ಈ ಒಂದು ಭಾಗಕ್ಕೆ ನೀವು ಒಂದು ಈ ಪಾರ್ಟ್ ಇದೆಯಲ್ಲ, ಸೊ ಈ ಒಂದು ಭಾಗಕ್ಕೆ ನೀವು ಅಪ್ಲೈ ಮಾಡ್ಕೊಂಡಾದ್ಮೇಲೆ ಸೊ ನಿಮಗೆ ಸೆಟ್ ಆಗಿದ್ರೆ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು ಅಷ್ಟೇ. ಸೊ ಯಾವುದೇ ಒಂದು ಕ್ರೀಮ್ನ ನಾವು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. Because ಒಬ್ಬರಿಗೆ ಸೆಟ್ ಆದಂಗೆ ಇನ್ನೊಬ್ಬರಿಗೆ ಫೇಸಿಗೆ ಸೆಟ್ ಆಗೋದಿಲ್ಲ. ಸೊ ಕೆಲವ್ರದ್ದು ಫೇಸ್ ಒಂದೊಂದು ಟೈಪ್ಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಸೆನ್ಸಿಟಿವ್ ಏನಾದರೂ ನಿಮ್ಮ ಸ್ಕಿನ್ ಟೈಪ್ ಇದ್ದರೆ ನೀವು ಪ್ಯಾಚಸ್ನ ಮಾಡ್ಕೊಂಡು ಆಮೇಲೆ ನೀವು ಅಪ್ಲೈ ಮಾಡ್ಕೊಳ್ಬೋದು ಫೇಸ್. ನೆಕ್ಸ್ಟ್ ಮೆಥಡ್ ಬಗ್ಗೆ ಮಾತಾಡಬೇಕು ಅಂದರೆ ಇದು ಕೂಡ ಒಂದು ಟೂಲ್ ಅಂತ ಹೇಳ್ಬೋದು. ಸೊ ಇದರಲ್ಲೂ ಕೂಡ ಇನ್ಸ್ಟೆಂಟಾಗಿ ಒಂದು ಬೇಗ ಒಂದು ಫೈವ್ ಮಿನಿಟ್ಸಲ್ಲೇ ನೀವು blackheads and whiteheads ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಕೊಳ್ಬೋದು. ಆ್ಯಂಡ್ ತುಂಬ ಡ್ಯೂರೇಬಲ್ ಇರೋವಂಥ ಒಂದು ಮಷಿನ್ ಅಂತ ಹೇಳ್ಬೋದು. ಸೊ ಇದೇ ಆ ಮಷಿನ್. ಆಲ್ರೆಡಿ ನಾನು ತುಂಬ ಟೈಮ್ ಆಯಿತು ತರಿಸ್ಕೊಂಡು, ಸೊ ಹಾಗಾಗಿ ತುಂಬ ಯೂಸ್ ಮಾಡಿ. ಈ ಒಂದು ಟೂಲು ಕೂಡ ಅಷ್ಟೇ ತುಂಬ ಡ್ಯೂರಬಿಲಿಟಿ ಬರುತ್ತೆ. ಆ್ಯಂಡ್ ಇದು ಶೆಲ್ ಹಾಕುವಂಥದ್ದು, ಡಬಲ್ ಶೆಲ್ ಹಾಕ್ಬಿಟ್ಟು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಎಲ್ಲಿಗೆ ಬೇಕಾದರೂ ಕ್ಯಾರಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡೋದು ಕೂಡ ಕ್ಯೂಟಾಗಿದೆ ಅಲ್ವಾ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಲೂ ಕೂಡ ತಿಳಿಸ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಇದ್ರ ಜೊತೆಗೆ ತುಂಬ ಅಟ್ಯಾಚ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ನ ಕೊಡ್ತೀನಿ ಬನ್ನಿ.
ಈ ಒಂದು ಮಷಿನ್ಗೆ ಮೂರಿಂದ ನಾಲ್ಕು ಅಟ್ಯಾಚ್ ಮಾಡ್ಕೊಳ್ಳುವಂಥ ಸಕ್ಷನ್ ಹೆಡ್ಸ್ನ ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೀವು. ಫಸ್ಟ್ ಒನ್ ಈ ಥರ ಇದೆ, ಓವೆಲ್ ಶೇಪಲ್ಲಿ ಇರುವಂಥದ್ದು.
ಓವೆಲ್
ಸೊ ಮೂಗಿನ ಭಾಗದಲ್ಲಿ ನೋಸ್ ಸೈಡಲ್ಲೆಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ಸೊ ಈ ಒಂದು ಓವೆಲ್ ಶೇಪ್ ಇರುವಂಥ ಹೆಡ್ ಸಕ್ಷನ್ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಇನ್ನೊಂದು ಈ ಥರ ಇದೆ, ಸ್ಕ್ರಬ್ಬರ್ ಅಂತ ಹೇಳ್ಬೋದು. ಸೊ ಇದು ಕೂಡ ಫೇಸಿಗೆ ತುಂಬಾ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ. ಸ್ವಲ್ಪ ನೋವಾಗತ್ತೆ ಇದು, ಯಾಕಂದರೆ ಇದು ಸ್ವಲ್ಪ ಹಾರ್ಡ್ ಸರ್ಫೇಸ್ ಇರೋದ್ರಿಂದ ಸ್ವಲ್ಪ ನೋವಾಗುತ್ತೆ, ಬಟ್ ಚೆನ್ನಾಗಿ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಆ್ಯಂಡ್ ಇದು
ಲಾರ್ಜ್ ಹೆಡ್ ಸಕ್ಷನ್ ಅಂತ ಹೇಳ್ಬೋದು. ಇದು ಕೂಡ ತುಂಬಾ ಒಂದು ಆಯಿಲಿ ಸ್ಕಿನ್ ಇದ್ದವರಿಗೆ and blackheads and whiteheads ತುಂಬ ಜಾಸ್ತಿ ಇರೋ ಪ್ಲೇಸಿಗೆ ಈ ಒಂದು ಸಕ್ಷನ್ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬೇಗ ರಿಮೂವ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗೆಯೇ ಈ ಮಷೀನಿಂದ ಹೇಗೆ ರಿಮೂವ್ ಮಾಡ್ಕೊಳೋದು ಅಂತಲೂ ಕೂಡ ಬೆಸ್ಟ್ ವೇ ಅಂದರೆ ತುಂಬಾ ರೆಡ್ನೆಸ್ ಏನೂ ಇಲ್ದಲೆ ಹೇಗೆ ರಿಮೂವ್ ಮಾಡ್ಕೊಳೋದು ಅಂತಲೂ ಕೂಡ ತಿಳಿಸ್ತೀನಿ ಬನ್ನಿ.
ಮಷಿನ್ ಈ ಥರ ಇದೆ. ಸೊ ಇದಕ್ಕೆ ನಾನು ಮೊದಲೇ ಹೇಳ್ದಂಗೆ ಶೆಲ್ ಹಾಕುವಂಥದ್ದು. ಸೊ ಶೆಲ್ ಹಾಕಿ ನೀವು ಯೂಸ್ ಮಾಡ್ಕೊಳ್ಬೋದು, ಎಷ್ಟು ದಿನ ಆದರೂ ಯೂಸ್ ಮಾಡ್ಕೋಬೋದು. ಹಾಗೇನೆ ಕ್ಯಾರಿ ಮಾಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ high speed and medium speed and off ಅಂತ.
ಇದೆ.
ನಾನು ಯಾವಾಗಲೂ ಕೂಡ ಪ್ರಿಫರ್ ಮಾಡೋದು ಮೀಡಿಯಮ್ ಸ್ಪೀಡೇ, ಹೈ ಸ್ಪೀಡ್ ಏನು ಬೇಡ. ಸೊ ಮೀಡಿಯಮ್ ಸ್ಪೀಡಲ್ಲಿ ಇಟ್ಕೊಂಡ್ರೆ ನಾವು ರಿಮೂವ್ ಮಾಡ್ಕೋಬೋದು ಆರಾಮಾಗಿ. ಫ್ರೆಂಡ್ಸ್, ಈ ಮಷಿನ್ನ ನೀವು ಫೇಸ್ಗೆ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಫೇಸ್ಗೆ ಬಾಡಿ ಲೋಷನ್ ಅಥವಾ ವ್ಯಾಸ್ಲಿನ್ನ ನೀವು ಅಪ್ಲೈ ಮಾಡ್ಕೊಂಡು ಈ ಮಷಿನ ಯೂಸ್ ಮಾಡೋದ್ರಿಂದ ರೆಡ್ನೆಸ್ನ ಅವಾಯ್ಡ್ ಮಾಡ್ಕೊಳ್ಬೋದು. ಇವಾಗ ಸ್ವಲ್ಪ ನಾನು ವ್ಯಾಸ್ಲಿನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ವ್ಯಾಸ್ಲಿನ್ನ ನಾನು ಈ ನೋಸ್ಗೆ ಅಂದರೆ ಎಲ್ಲೆಲ್ಲಿ ಯೂಸ್ ಮಾಡ್ತೀರಾ ಅಲ್ಲಿಗೆಲ್ಲ ನೀವು ಈ ಥರ ಲೋಷನ್ ಅಥವಾ ಪೆಟ್ರೋಲಿಯಂ ಜೆಲ್ಲಿ ಅಂದರೆ ವ್ಯಾಸ್ಲಿನ್ನ ಯೂಸ್ ಮಾಡೋದ್ರಿಂದ ಒಂದು ರೆಡ್ನೆಸ್ ಆಗೋದನ್ನ ನೀವು ಅವಾಯ್ಡ್ ಮಾಡ್ಬೋದು. ಸೊ ಇವಾಗ ನಾನು ವ್ಯಾಸ್ಲಿನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಷೀನಲ್ಲಿ ನಾನು ಮೀಡಿಯಮ್ ಸ್ಪೀಡಿಗೆ ಇಡ್ತೀನಿ. ಸೊ ಮಿಡಲಿಗೆ ಇಟ್ಟರೆ ಮೀಡಿಯಮ್ ಸ್ಪೀಡ್ ಆಗುತ್ತೆ, ಇದು ಹೈ ಸ್ಪೀಡ್ ಆಗುತ್ತೆ. ಸೊ ಮೀಡಿಯಮ್ ಸ್ಪೀಡೇ ನಾನು ಪ್ರಿಫರ್ ಮಾಡ್ತೀನಿ. ಇಲ್ಲಿ ನಾನು ಆಲ್ರೆಡಿ ಈ ಸಕ್ಕರ್ನ ಯೂಸ್ ಮಾಡಿದ್ದೀನಿ, ಸ್ಮಾಲ್ ಒನ್ ಇದೆ. ಸೊ ಇದು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಸೊ ಇದನ್ನು ಹೀಗೇನೆ ನೋಡಿ ಈ ಥರ ಇಟ್ಕೊಂಡು
ಈ ಥರ ಅನ್ಬೇಕಷ್ಟೆ. ಜಸ್ಟ್ ನೀವು ಜಾಸ್ತಿ ಪ್ರೆಸ್ ಮಾಡೋದೇನು ಬೇಕಾಗಿಲ್ಲ. ಸೊ ಹಾಗೇನೆ ಅದು ಹಾಗೇನೆ ಸಕ್ ಮಾಡ್ಕೊಂಡ್ಬಿಡತ್ತೆ. ನೋಡಿ, ಸಕ್ ಮಾಡ್ಕೊಬಿಡುತ್ತೆ, ನೀವು ನೋಡ್ತಾ ಇರ್ಬೋದು. ಸೊ ಹಾಗೇನೆ ಸೊ ಈ ಥರ ನೀವು ಜಸ್ಟ್ ಈ ಥರ ಮಾಡಿದ್ರೆ ಸಾಕು. ನಾನು ಈ ಮಷೀನ್ನ ಯೂಸ್ ಮಾಡೋಕ್ಕಿಂತ ಮುಂಚೆನೇ ವ್ಯಾಸ್ಲಿನ್ನ ಅಪ್ಲೈ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಪೇನ್ ಆಗ್ತಿಲ್ಲ. ಸೊ ವ್ಯಾಸ್ಲಿನ್ ಇಲ್ಲಾಂದರೆ ಲೋಷನ್ ಏನು ಅಪ್ಲೈ ಮಾಡ್ದಲೇ ನೀವು ಮಷೀನ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಪೇನ್ ಆಗುತ್ತೆ, ಹಾಗೆಯೇ ರೆಡ್ನೆಸ್ ಕೂಡ ಆಗುತ್ತೆ. ಬಟ್ ರೆಡ್ನೆಸ್ ಆದರೆ ನೀವು ವರಿ ಮಾಡ್ಕೊಳೋದು ಬೇಡ. ವಿತಿನ್ ಎ ಅವರ್ ಇಲ್ಲಾಂದರೆ ಟೂ ಅವರ್ಸ್ ಮೇಲೆ ನಿಮಗೆ ಆ ರೆಡ್ನೆಸ್ ಹೋಗುತ್ತೆ. ಸೊ ಹಾಗಾಗಿ ರೆಡ್ನೆಸ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾನು ವ್ಯಾಸ್ಲಿನ್ ಇಲ್ಲಾಂದರೆ ಲೋಷನ್ನ ಅಪ್ಲೈ ಮಾಡಿ ಅಂತ ಹೇಳಿದ್ದು. ಸೊ ಈ ಮಷಿನ್ ತುಂಬಾ ಒಂದು ಪಾಕೆಟ್ ಫ್ರೆಂಡ್ಲಿ ಆಗಿದೆ. ಸೊ ಕ್ಲೀನಾಗಿ ನಾವು ಕ್ಯಾರಿ ಮಾಡ್ಬೋದು ಎಲ್ಲಿಗಾದರೂ. ಆ್ಯಂಡ್ ಸಡನ್ನಾಗಿ ಏನಾದರೂ ಇವೆಂಟ್ ಬಂತು ಆ್ಯಂಡ್ ಯಾವ್ದಾದ್ರು ಫಂಕ್ಷನಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಸೊ ಬೇಗನೆ ಕ್ವಿಕ್ಕಾಗಿ ನಾವು ಬ್ಲ್ಯಾಕ್ ಹೆಡ್ಸ್ ಆ್ಯಂಡ್ ವೈಟ್ ಹೆಡ್ಸ್ನ ರಿಮೂವ್ ಮಾಡ್ಕೊಳ್ಬೋದು. ಹಾಗೆಯೇ ಎಲ್ಲ ಕಡೆನೂ ಕೂಡ ಕ್ಯಾರಿ ಮಾಡಿ ಆರಾಮಾಗಿ ಇಟ್ಕೊಂಡು ಹೋಗಿ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇದು ಶೆಲ್ ಆಗಿರೋದ್ರಿಂದ ನೀವು ಶೆಲ್ನ ಯಾವಾಗ ಬೇಕಾದರೂ ಕೂಡ ರಿಮೂವ್ ಮಾಡ್ಕೊಳ್ಬೋದು. ಸೊ ಶೆಲ್ ಡೌನ್ ಆದರೆ. ಆ್ಯಂಡ್ ಈ ಮಷಿನ್ನ ನಾನು ಒನ್ ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ನ ನನಗೆ ಕೊಟ್ಟಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಸೊ ಇದೆರಡೂ ಕೂಡ ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಏನಂದರೆ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಆ್ಯಂಡ್ ಹಾಗೆಯೇ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ಕೂಡ ಕೊಡುತ್ತೆ. ಆ್ಯಂಡ್ ನಿಮಗೆ ಕ್ರೀಮ್ ಏನಾದರೂ ನಿಮ್ಮ ಸೆನ್ಸಿಟಿವ್ ಸ್ಕಿನ್ಗೆ ಸೆಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಈ ಒಂದು ಟೂಲ್ನ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ತನಕ ನೋಡಿದ್ದೀರಾ ಅಂದರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಜೊತೆ ಬರ್ತೀನಿ. Until take care.